ಕಾರ್ತಿಕ್ ಜಿ ಎನ್ ಅಂತ ಹೇಳಿ ವಕೀಲರು.
ಹೇಳಿ.
ಎಲ್ರಿಗೂ ನಮಸ್ಕಾರ. ಕಾರ್ತಿಕ್ ಅಂತ ಹೇಳಿ ವಕೀಲರು, ಮೈಸೂರಿಂದ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ಭಾರಿ ಅವ್ಯವಹಾರ ನಡೆದಿದೆ. ಅದನ್ನು ನಾವು ಆರ್ ಟಿ ಐ ಮುಖಾಂತರ ತೆಗೆದುಕೊಂಡಿದ್ದೇವೆ. ಅದೇನು ಅಂತ ಹೇಳಿದ್ರೆ, ಟೆಂಡರ್ಗಳನ್ನ ಕರೆಯುವ ಮುಖಾಂತರ ಎರಡು ಕೋಟಿ ಹದಿನಾರು ಲಕ್ಷ ರೂಪಾಯಿ ಹಣವನ್ನು ಇವರು ಟೆಂಡರ್ನ ಕರೆದು ಎಪ್ಪತ್ತು ಲಕ್ಷ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ತಮ್ಮ ಸ್ವಂತವಾಗಿ ಬಳಸ್ಕೊಂಡಿದ್ದಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು syndicate ಅಂತ ಇರುತ್ತೆ. ಯಾವುದೇ ಟೆಂಡರ್ ಕರಿಬೇಕಾದ್ರೆ ಆ ಸಿಂಡಿಕೇಟನ್ನ ಅನುಮತಿ ತಗೊಳ್ಬೇಕು, ಸಲಹೆಗಳನ್ನ ತೆಗೆದುಕೋಬೇಕು. ಮತ್ತೆ university ಆಕ್ಟ್ ಟೂ ತೌಸಂಡ್ ಪ್ರಕಾರ ಇದೊಂದು ಮ್ಯಾಂಡೇಟರಿ ಆಗಿರುತ್ತೆ. ಆದರೆ ನಮ್ಮ ಮಾನ್ಯ ಕುಲಪತಿಗಳಾದಂತಹ ಲೋಕನಾಥ್ರವರು ಹಾಗೆ ಕುಲ ಸಚಿವೆ ಆದಂತಹ ನಮ್ಮ ಶೈಲಜಾ ಮೇಡಮ್ರವರು ಈ ಒಂದು ಏಕಾಏಕಿ ಸರ್ವಾಧಿಕಾರನ ಧೋರಣದಿಂದ ತಮಗೆ ಇಷ್ಟ ಬಂದಂತಹ ಕಂಪ್ನಿಗಳಿಗೆ ಅಥವಾ ಸಂಸ್ಥೆಗಳಿಗೆ ರಿಜೆಕ್ಟ್ ಮಾಡೋದು, ತಮಗೆ ಇಷ್ಟ ಆದಂಥದ್ದು ಕೊಡೋದು, ತಾವು ಯಾರನ್ನ ಆಯ್ಕೆ ಮಾಡಿರ್ತಾರೋ ಅವರು ರಿಜೆಕ್ಟ್ ಮಾಡೋದ್ರ ಹತ್ರನೇ ತೆಗೆದುಕೊಂಡಿದ್ದಾರೆ. ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇರುವಂಥ ಮೂರು ಜನ ಕೂತ್ಕೊಳ್ಳುವಂಥ ಬೆಂಚ್ಗೆ ಇವರು ನಮ್ಮ ಗಂಗೋತ್ರಿ ಯೂನಿವರ್ಸಿಟಿಯವರು ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಒಂದು ಡೆಸ್ಕ್ಗೆ ಇಪ್ಪತ್ನಾಲ್ಕು ಸಾವಿರ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅಂದರೆ ಏಳ್ನೂರು ಮುನ್ನೂರು ಡೆಸ್ಕ್ಗಳಿಗೆ ಎಪ್ಪತ್ತು ಲಕ್ಷ ಆಯಿತು. ಹಾಗೆ ಮೂರು ಜನ ಕೂತ್ಕೊಳ್ಳೋದು ಅಂತ ಹೇಳಿದ್ರೆ, ಇವಾಗ ಇಬ್ಬರು ಕೂತ್ಕೊಳ್ಳೋ ಡೆಸ್ಕ್ಗಳಿಗೆ ಅದು ಕೇವಲ ಮೂರು ಸಾವಿರದ ಐನೂರು ರೂಪಾಯಿ ಡೆಸ್ಕ್ ಅದು. ಆದರೆ ಅದನ್ನು ಇಪ್ಪತ್ತ್ಮೂರು ಸಾವಿರ ತಗೊಂಡಿದ್ದಾರೆ. ಇದೆಲ್ಲ ಒಂದು ಒಳನೋಟದಲ್ಲಿ ನಾವು ನೋಡ್ಬೋದು. ಒಂದು ಹಗರಣ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಇವರು ಇವತ್ತು ಇಂತಹ ಒಂದು ಹಗಲು ದರೋಡೆ ಮಾಡ್ತಿದ್ದಾರೆ. ನಮ್ಮ ಲೋಕನಾಥ್ ಅವರು ಒಂದು ಸರ್ವಾಧಿಕಾರಿ ಧೋರಣೆ ತೋರ್ತಿದ್ದಾರೆ. ಯಾವುದೇ ರೀತಿಯಾದ syndicate ಸದಸ್ಯರ ಬೆಂಬಲ ತೆಗೆದುಕೊಳ್ಳಿಲ್ಲ, ಹಾಗೆ ಡಿ ಸಿ ಅವ್ರಿಗೆ ಮನವಿ ಕೊಟ್ಟು ಅವರ ಸಲಹೆ ತಗೊಳ್ಳಿಲ್ಲ, ಮತ್ತೆ ಒಂದು ಪತ್ರಿಕಾ ಗೋಷ್ಠಿನೂ ಸಹ ಕೊಟ್ಟಿಲ್ಲ ಅವರು. ಅವರು ಏಕಾಏಕಿ ಟೆಂಡರ್ಗಳನ್ನ ಮಾಡೋದು, ಇವತ್ತು ಟೆಂಡರ್ಗೆ ಕಾಲ್ ಮಾಡೋದು, ನಾಳೆ ಅಪ್ರೂವಲ್ ಮಾಡಿಕೊಂಡು ಹಣ ಬಿಡುಗಡೆ ಮಾಡ್ಕೊಳ್ಳೋದು, ಇದು ಸರ್ವಾಧಿಕಾರಿ ಧೋರಣೆ ಅಲ್ವಾ ಇದು? ಹಾಗಾಗಿ ಇದ್ರ ವಿರುದ್ಧ ರಾಜ್ಯ ಸರ್ಕಾರ ಒಂದು ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಡ್ಬೇಕು ಇಂಥವ್ರ ವಿರುದ್ಧ. ಮತ್ತೆ ಇದು ಸಿ ಎಂ ಅವರ ತವರೂರು ಮೈಸೂರು ಜಿಲ್ಲೆ. ಸೊ ಇಂತಹ ಊರಲ್ಲಿ, ಇಂತಹ ವಿಶ್ವವಿದ್ಯಾನಿಲಯದಲ್ಲಿ ಇಂಥ ಭಾರಿ ಹಗರಣ ಆಗಿರೋದು ನಮಗೆ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇವ್ರ ವಿರುದ್ಧ ಒಂದು ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ನಾವು ಈಗಾಗಲೇ ಲೋಕಾಯುಕ್ತ ಪೊಲೀಸ್ಗೆ ದೂರನ್ನ ಕೊಟ್ಟಿದ್ದೇವೆ. ಇನ್ನೂ ಸಹ ಅವ್ರ ವಿರುದ್ಧ ಎಫ್ ಐ ಆರ್ ಆಗಿಲ್ಲ. ದಯವಿಟ್ಟು ಇದನ್ನೆಲ್ಲ ಜರೂರಾಗಿ ಗೊಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.